ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಕ್ಷಮಿಸುವ ಗುಣವುಳ್ಳಂಥ ಶಿಷ್ಯನ ಆ ಒಂದು ಜೀವಿತವನ್ನು ನೋಡುವುದಕ್ಕೆ ಮನಸ್ಸು ಮಾಡೋಣ. ಕ್ಷಮಿಸುವ ಗುಣ ಉಳ್ಳಂಥ ವ್ಯಕ್ತಿ ಅಂದರೆ ಅವನು ನೀತಿವಂತನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಒಬ್ಬ ನೀತಿವಂತ ಯಾವಾಗಲೂ ಪರರ ದೋಷಗಳನ್ನು ಅವನು ಲಕ್ಷ್ಯ ಕೊಡುವುದಿಲ್ಲ ಎಂಬುದಾಗಿ ನಾವು ಜ್ಞಾನೋಕ್ತಿ ಹತ್ತೊಂಬತ್ತನೇ ಅಧ್ಯಾಯದ ಹನ್ನೊಂದನೇ ವಚನದ ಬಿ ಪಾರ್ಟ್ನಲ್ಲಿ ನಾವು ನೋಡ್ಕೊಳ್ತೇವೆ. ಪರರ ದೋಷಗಳನ್ನು ಲಕ್ಷಿಸದೆ ಇರುವುದು ಅವನಿಗೆ ಭೂಷಣ ಎಂಬುದಾಗಿ. ಒಬ್ಬ ನೀತಿವಂತ ಯಾವಾಗಲೂ ಮತ್ತೊಬ್ಬರ ದೋಷಗಳನ್ನು ಯಾವಾಗಲೂ ಎದ್ದೆಣಿಸುವುದಿಲ್ಲ. ಆತನು ಆತನು ಮತ್ತೊಬ್ಬರ ದೋಷಗಳನ್ನು ಮುಚ್ಚಿ ಹಾಕುವುದಕ್ಕೆ ಮನಸ್ಸುಳ್ಳ ಆ ಒಂದು ಕರುಣೆ ಅವನಲ್ಲಿ ತುಂಬಿ ಹಾಕಲ್ಪಟ್ಟಿರ್ತದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ಯೇಸು ಆ ನೇರವಾಗಿ ನಮಗೆ ಮತ್ತಾಯನ ಬರೆಸುವ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಕರುಣೆ ಉಳ್ಳವನು ಧನ್ಯನು ಎಂಬುದಾಗಿ ನಮಗೆ ನೋ ತೋರಿಸಿರುವುದನ್ನು ನಾವು ನೋಡ್ಕೋತೀವಿ. ನಮ್ಮಲ್ಲಿ ಆ ಕರುಣೆ ತುಂಬಿ ಹಾಕಲ್ಪಟ್ಟಿರುವಾಗ ಮಾತ್ರವೇ ಮತ್ತೊಬ್ಬರ ದೋಷಗಳನ್ನು ಮುಚ್ಚುವುದಕ್ಕೆ ನಮ್ಮಲ್ಲಿ ಆ ಒಂದು ಸಾಮರ್ಥ್ಯ ಇರ್ತದೆ ಪ್ರೇಮ. ನಾವು ಆ ಕರುಣೆಯನ್ನು ಅಭ್ಯಾಸ ಮಾಡಿಕೊಳ್ಳುವ ಮಕ್ಕಳು ನಾವಾಗಿರ್ಬೇಕು ಪ್ರೇಮ. ಆವಾಗ ಆ ನೀತಿಯನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ನಮ್ಮ ಕಡೆ ಅನೇಕ ಒಂದು ಸಹಾಯ ಕರ್ತನು ನಮಗೆ ಅನುಗ್ರಹ ಮಾಡಿಕೊಡುವುದನ್ನು ನಾವು ನೋಡ್ಕೋತೇವೆ. ಅದೇ ಮತ್ತಾಯನ ಬರೆಸುವ ವಾರ್ತೆ ಐದನೇ ಅಧ್ಯಾಯದಲ್ಲಿ ಕರ್ತನು ನಮಗೆ ಬಹಳಷ್ಟು ಸೂಕ್ಷ್ಮವಾದಂಥ ಸಂಗತಿಯನ್ನು ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ನಲವತ್ನಾಲ್ಕನೇ ವಚನದಿಂದ, ಆದರೆ ನಾನು ನಿಮ್ಗೆ ಹೇಳುವುದೇನೆಂದರೆ ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನ ಪ್ರಾರ್ಥಿಸಿರಿ. ಹೀಗೆ ಮಾಡಿದ್ರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗಿರುವಿರಿ. ಅಂದರೆ ನೀತಿವಂತನ ಮುಖ್ಯವಾದ ಗುಣ ಏನಂದರೆ ಮತ್ತೊಬ್ಬರನ್ನ ಕ್ಷಮಿಸುವಂಥದ್ದು. ಅಂದರೆ ಅವರ ಪಾಪಗಳನ್ನು ಎತ್ತಿ ಎಣಿಸದೆ ಅವರಿಗಾಗಿ ಪ್ರಾರ್ಥಿಸುವಂಥದ್ದು, ಅವರನ್ನ ಪ್ರೀತಿಸುವಂಥದ್ದು. ಅವರು ಎಂಥ ವೈರತ್ವದಲ್ಲಿ ಇದ್ದರೂ ಸಹ ಅವರನ್ನ ನಾವು ಪ್ರೀತಿಸಿ ಅವರನ್ನ ಸತ್ಯಕ್ಕೆ ನಡೆಸುವುದಕ್ಕೆ ನಮ್ಮಲ್ಲಿ ಆ ಒಂದು ಆಶೆ ತುಂಬಿ ಹಾಕಲ್ಪಟ್ಟಿರಬೇಕು ಎಂಬುದಾಗಿ ನಾವು ನೋಡ್ಕೋತೇವೆ. ಒಬ್ಬ ನೀತಿವಂತನಾಗಿದ್ದುಕೊಂಡು ಮತ್ತೊಬ್ಬರನ್ನ ನಾವು ಕ್ಷಮಿಸದೇ ಇರುವವರಾಗಿದ್ದರೆ ನಾವು ಎಂದಿಗೂ ಎಂದೆಂದಿಗೂ ದೇವರ ಮಕ್ಕಳಾಗುವುದಕ್ಕೆ ಆಗುವುದೇ ಇಲ್ಲ ಎಂಬುದಾಗಿ ನೇರವಾಗಿ ನಮಗೆ ಬರೆಯುವುದನ್ನು ನಾವು ನೋಡ್ಕೊಳ್ತೇವೆ. ಯಾಕಂದರೆ ಯೋಹಾನ್ ಬರೆಸುವಾರ್ತೆ ನಾಲ್ಕನೇ ಅಧ್ಯಾಯದ ಇಪ್ಪತ್ತನೇ ವಚನ, ಒಬ್ಬನು ತಾನು ದೇವರನ್ನ ಪ್ರೀತಿಸ್ತೇನೆ ಎಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿದ್ದಾನೆ. ತಾನು ಕಂಡಿರುವ ತನ್ನ ಸಹೋದರನನ್ನು ಪ್ರೀತಿಸದವನು ತಾನು ಕಾಣದಿರುವ ದೇವರನ್ನ ಹೇಗೆ ಪ್ರೀತಿಸ್ತಾನೆ?
ಎಷ್ಟು ಭಯಂಕರವಾದ ವಚನವನ್ನು ನಾವು ನೋಡ್ಕೋತೀವಿ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವವರಾಗಿರಬೇಕು. ನಾವು ಮತ್ತೊಬ್ಬರ ದೋಷಗಳನ್ನು ಎದುರಿಸುವುದಕ್ಕಿಂತಲೂ ಅವರನ್ನ ಪ್ರೀತಿಸುವುದಕ್ಕೆ, ಅವರನ್ನ ಕ್ಷಮಿಸುವುದಕ್ಕೆ ನಮ್ಮಲ್ಲಿ ಆ ಸದ್ಗುಣ ತುಂಬಿ ಹಾಕಲ್ಪಟ್ಟಿರ್ಬೇಕು. ಅಂಥ ಗುಣ ನಮ್ಮನ್ನು ನೀತಿಯ ಮಾರ್ಗದಲ್ಲಿಯೂ ಕ್ಷಮಿಸುವ ಗುಣವುಳ್ಳವರನ್ನಾಗಿಯೂ ಮಾಡಿ ನಮ್ಮನ್ನು ದೇವರ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯ. ಈ ಕಾರಣ ಆ ಕ್ಷಮಿಸುವ ಗುಣವನ್ನು ನಾವು ಧರಿಸಿಕೊಳ್ಳುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.